ಫ್ರೆಂಡ್ಸ್ ನೋಡಿ, ನನ್ನ ಮೇಲೆ ಎಷ್ಟು ಜೊತೆಗೆ. ಫ್ರೆಂಡ್ಸ್ ನೋಡಿ, ಮನೆಗೆ ಬರಕ್ಕೆ ರೆಡಿನೇ ಇಲ್ಲ ಅವ್ರು ಯಾರು. ಟೈಮ್ ನೋಡಿದ್ರೆ 5 ಗಂಟೆ ಆಗೈತೆ. ಬೆಳಗ್ಗೆ 10 ಗಂಟೆಗೆ ಬಂದವ್ರು ನಾವೆಲ್ಲ. ಫ್ರೆಂಡ್ಸ್ ಎಲ್ಲರೂ ಬಾಯ್ ಮಾಡ್ರಿ. ಮತ್ತೆ ಯಾವಾಗಾದ್ರೂ ಸಿಗೋಣ, ಯಾವಾಗ ಸಿಗೋಣ?
मेरी जिंदगी सवारी मुझको गले लगा के बैठा दिया फलक पे, मुझे खाक से उठा के।
ಏನು ಓದ್ತಿದ್ದಾಳೆ? ಹೋಗ್ಲಿ ಬಿಡೆ, ಒಬ್ಬಳೆ ಮಗಳು, ಅವಳನ್ನೇ ಚೆನ್ನಾಗಿ ಸಾಕೋಣ ಅಲ್ಲನೇ? ಹೆಂಗಿತ್ತು? ಹೆಂಗಿದೆ? ಫ್ರೆಂಡ್ಸ್ ನೋಡಿ, ಇವ್ರು ನಮ್ಮ ಗ್ರೂಪಲ್ಲಿ ಕರೆಯತ್ರಿ.
मेरी जिंदगी सवारी मुझको गले लगा के बैठा दिया फलक पे, मुझे खाक से उठा के।
ಬಂದಾರ ಬರವಾ ಅಂಗಡಿಗೆ ಹೋಗ್ತಿದ್ದಾಳೆ. ಬಾರೆ ನಮ್ಮ ಜೊತೆಗೆ ಅಂತಂದ್ರೆ ಬರಕ್ ರೆಡಿ ಇಲ್ಲ. ಏನೋ ಹುಷಾರಾಗಿ ಹೋಗ್ಬಾ ಆಯ್ತಾ? ಫ್ರೆಂಡ್ಸ್ ನೋಡಿ, ಚಿನ್ನಿ ಬರ್ತಾ ಇಲ್ಲ, ಬೇಜಾರಾಗ್ತೈತಿ ಪಾಪ. ವಿಡಿಯೋ ಗಿಡ ಎಲ್ಲ ಮಾಡ್ತಿದ್ಲು ನನ್ನ ಜೊತೆಗೆ.
यारा तेरी यारी को मैंने तो खुदा मान लिया, प्यार करे दुनिया तेरा मेरा।
ನನ್ನೊಬ್ಬಳೆ ಬೇರೆ ಹೋಗೋದು. ಹಾಂ, ಅವ್ರಿಗೆ ಮರ್ತ್ಬಿಟ್ಟಿದ್ದೀನಿ ನಾವೆಲ್ಲ, ತುಂಬಾ ದಿನ ಆಯ್ತಲ್ಲ ಹಂಗಾಗಿ. ಫ್ರೆಂಡ್ಸ್ ಎಲ್ಲ ಚೆನ್ನಾಗಿದ್ದೀರಾ? ನೋಡಿ, ನಮ್ಮನ್ನೆಲ್ಲ ಬಿಟ್ಟು ಎಲ್ಲ ತಿಂಡಿ ತಿಂತಾ ಇದಾರೆ. ಹಾಯ್ ಫ್ರೆಂಡ್ಸ್, ನಮಸ್ತೆ, welcome back to my channel Spoorthi Shine. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಲ್ವಾ? ಫ್ರೆಂಡ್ಸ್, ಇವತ್ತು ನಾವು ಮಲೆಬೆನ್ನೂರಿಗೆ ಹೋಗ್ತಿದ್ದೀವಿ ಮತ್ತು college friends ಎಲ್ಲ ಸಿಗ್ತಾ ಇದೀವಿ. ಕಾಲೇಜು ಮತ್ತು ಹೈಸ್ಕೂಲ್ ಫ್ರೆಂಡ್ಸ್ ಎಲ್ಲ ಸಿಗ್ತಾ ಇದೀವಿ.
ಹಾಗಾಗಿ ಮೇ 22 ಅಂದರೆ ಇವತ್ತು ನಾವೆಲ್ಲರೂ ಕಾಲೇಜಲ್ಲಿ ಸೇರಬೇಕು ಅಂತ ಅಂದ್ಕೊಂಡಿದ್ದೀವಿ. ಚಿನ್ನಿನೂ ಸಹ ಇವತ್ತು ಚಿಂಚಲಿಗೆ ಹೋಗ್ತಾ ಇದ್ದಾಳೆ ಅಮ್ಮರ ಜೊತೆ. ಅಮ್ಮರ ಮನೆ ದೇವರು ಚಿಂಚಲಿ ಮಾಯವ. ನಾಳೆ ಬಡವಣ ತುಂಬಿಸ್ತಾ ಇದ್ದಾರೆ ಹುಣ್ಣಿಮೆ ದಿನ. ಹಾಗಾಗಿ ಇವತ್ತು ಹೋಗ್ತಾ ಇದ್ದಾಳೆ ಅವ್ರ ಜೊತೆಗೇನೆ. ಯಾವಾಗಲೂ ಅವಳು ನಾನು ಅಲ್ಲಿ ಹೋಗ್ತೀನಿ ಇಲ್ಲಿ ಹೋಗ್ತೀನಿ ಅಂತ ಏನೂ ಹೇಳಲ್ಲ, ಹಂಗೆಲ್ಲೂ ಹೋಗೋದೂ ಇಲ್ಲ ಅವಳು. ಯಾಕೋ ಅವಳೆ ಈ ಸರಿ ಹೋಗ್ತೀನಿ, ಮಿಲನಾಥನ ಅಕ್ಕ ಎಲ್ಲರೂ ಇರ್ತಾರೆ ಅಂತ ಹೇಳ್ತಾ ಇದ್ದು, ಅಶ್ವಿನಿ ಮಮ್ಮಿಯವರು ಬರ್ತಿದ್ದಾರೆ ಅಂತೇಳಿ. ಹಾಗಾಗಿ ಸರಿ ಹೋಗ್ಬಾರಪ್ಪ ಅಂತ ಅಂದ್ಕೊಂಡೆ. ಚಿನ್ನಿಯರು 11:30 ಟ್ರೈನಿಗೆ ಹೋಗೋದು. ತನು ಅವರೆಲ್ಲ ಅಲ್ಲಿ ಹರಿಹರಕ್ಕೆ ಬಂದು ಜಾಯ್ನ್ ಆಗ್ತಾರೆ ಅದೇ ಟ್ರೈನಲ್ಲಿ. ಹೋಟ್ಲಿಗೆ ಹೋಗ್ತಿದ್ದೀವಿ. ನಮ್ಮ ಮನೇಲಿ ನಮ್ಮನ್ನು ಡ್ರಾಪ್ ಮಾಡಬೇಕು ಬಸ್ ಸ್ಟಾಪಿಗೆ. ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ನಿಮಗೆಲ್ರಿಗೂ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಎಲ್ಲರ ಜೊತೆ ಶೇರ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ರವಿಕುಮಾರ್ ಫ್ರೆಂಡ್ಸ್ ನೋಡಿ, ಪೂರಿ ಮೆಣಸಿನ್ಕಾಯಿ ರೀ. ನಾಷ್ಟ ಮಾಡಿದ್ರೇನ್ರಿ?
ಮಾಡಿದೆ. ಸೂಪರ್.
ಚೆನ್ನಾಗಿ ಕಾಣ್ತೈತೇನ್ರಿ?
ಚೆನ್ನಾಗಿ.
ಏ ಇಲ್ಲಿ ಕೇಳ್ರಿ, ನನ್ಗೆ ಯಾಕೆ ಕೇಳ್ತೀಯಕ್ಕ?
ಹಾಂ ಹೇಳ್ರಿ. ನಿನಗೆ ಹುಡುಗಿ ಯಾರ ಕೊಡೋರಿದ್ರೆ ಕೊಡ್ಲಿ ಅಂತ.
ಅವನ ಹತ್ರ ಕಟಿಂಗ್ ಮಾಡ್ಸ್ ನಿನ್ ಮಗಳಿಗೆ, ಸೂಪರ್ ಆಗಿ ಕಾಣ್ತೈತೆ.
ಹಾಂ,
ನೀನ್ ಮಾಡ್ಕೊಳಲ್ಲೇ
ಕೊಡ್ತೀನಿ.
ಮುಂಗ್ಲಿ.
ಚೋಟಿಗೆ ಏನು ಬೇಕು ಕೊಡ್ರಿ. ಏನಪ್ಪ ಇಡ್ಲಿ ಬೇಕಾ?
ಪೂರಿ ತುರುಕ್ಲೆ ಬಾಯಾಗ.
ಚಿನ್ನಕ್ಕ ಈಗ ಊರಿಗೆ ಹೋಗ್ತಿದ್ದಾಳೆ, ಬಂದನಲ್ಲ.
ಯಾರಿಗೆ? ನಿಮ್ಮಪ್ಪಗ?
ಫ್ರೆಂಡ್ಸ್, ನಾವಿವಾಗ ಹೊರಟಿದ್ದೀವಿ ಊರಿಗಪ್ಪ. ಸರಿ ಬರೋಣ,
ಹಾ, ಹೋಗ್ ಬರಪ್ಪ, ದೇವ್ರ ಒಳ್ಳೇದ್ ಮಾಡ್ಲಿ.
ದೇವ್ರು ಒಳ್ಳೇದ್ ಮಾಡ್ಲಿ. ಬರ್ಲೇನ್ರಿ?
ಹೋಗ್ ಬರ್ರಿ, ಹುಷಾರಾಗ್ ಹೋಗಿ ಬೇಗ ಬರ್ರಿ ಆಯ್ತಾ?
ಇನ್ನೂ ಹುಷಾರಾಗಿ ಹೋಗ್ಬಾ ಆಯ್ತಾ?
ಆ ಥರ ಕಟಿಂಗ್ ನನ್ ಮಕ್ಕಳು ತಮ್ಮಗ.
ಫ್ರೆಂಡ್ಸ್
ಅದೇ ತರನೇ ಇರೋದು.
ಆ ಥರನೇ
ಫ್ರೆಂಡ್ಸ್ ನೋಡಿ, ಚಿನ್ನಿ ಬರ್ತಾ ಇಲ್ಲ, ಬೇಜಾರಾಗ್ತೈತಿ ಪಾಪ.
ನೀ ಏನು
ವಿಡಿಯೋ ಗಿಡ ಎಲ್ಲ ಮಾಡ್ತಿದ್ಲು ನನ್ನ ಜೊತೆಗೆ, ನನ್ನೊಬ್ಳೆ ಬೇರೆ ಹೋಗೋದು.
ಅಂದ್ರಕ
ಹಾಂ, ನೋಡಿ ಫ್ರೆಂಡ್ಸ್, ನಮ್ಮ ಮನೆಯವರು ಬಿಟ್ಟು ಬರ್ತಾ ಇದ್ದಾರೆ ನನಗೆ. ಚಿನ್ನು ಬಾಯ್, ಹುಷಾರು ಹುಷಾರಮ್ಮ. ಫೋನ್ ಮಾಡೇನೋ ಅಲ್ಲಿ ಹೋದ್ಮೇಲೆ ಎಷ್ಟೊತ್ತಿಗೆ ಹೋಗ್ತೀರಿ, ಟ್ರೈನ್ ಎಷ್ಟೊತ್ತಿಗೆ ಇರ್ತೈತೆ ಅಂತ ಹೇಳಿ. ಹಾಂ ಬರಲಾ? ಹ್ಞೂ ಸರಿಯಪ್ಪ.
ಫ್ರೆಂಡ್ಸ್ ನೋಡಿ, ನಾನು ಮಲೆಬೆನ್ನೂರಿಗೆ ಬಂದು ಬಸ್ ಇಳಿದ ತಕ್ಷಣ ನಮ್ಮ ಮುದ್ದು ಕಾಣಿಸ್ತಾ, ನಾನು ನೋಡಿದ ತಕ್ಷಣ ಓಡಿ ಬಂದಿದ್ದಾನೆ. ಅವರು ಸಹ ಇವಾಗ ಚಿಂಚಲಿಗೆ ಹೋಗ್ತಾರಲ್ವ, ಹಾಗಾಗಿ ಮಲೆಬೆನ್ನೂರಿಗೆ ಬಂದಿದ್ದಾರೆ. ಮಲೆಬೆನ್ನೂರಿಂದ ಈಗ ಹರಿಹರಕ್ಕೆ ಹೋಗ್ತಾರೆ, ಅಲ್ಲಿಂದ ಟ್ರೈನ್ ಹಿಡಿದು ಚಿಂಚಲಿಗೆ ಹೋಗೋದು. ಎಲ್ಲರೂ ಬಂದಿದ್ದಾರೆ, ಅಮ್ಮ, ತನು, ತಮ್ಮ, ತೇಜು, ಮುದ್ದು. ನನಗಂತೂ ಇವ್ರಿಗೆ ಸಿಗ್ತಾರೆ ಅಂತ ಅಂದ್ಕೊಂಡಿರಲಿಲ್ಲ. ನನಗಂತೂ ತುಂಬ ಖುಷಿ ಆಯ್ತು ಇವ್ರನ್ನೆಲ್ಲ ನೋಡಿ.
ತೇಜು ಹೋಗ್ಬರ್ರಿ, ಹುಷಾರು. ನಾನು ಬರಲ್ಬಾರ್ದು, ನಾನು ಇಲ್ಲಿಗೆ ಬಂದಿರೋದು, ನಾನು ಸ್ಕೂಲಿಗೆ ಹೋಗ್ತೀನಿ. ಅದು ಸೇರ್ತದ ಎಲ್ಲದಮ್ಮ?
ಬಂತ್ ನೋಡಲ್ಲ ಅಲ್ಲಿ.
ಹ್ಞೂ ಬಂಗಾರಿ ಟಾಟಾ ಪಚ್ಚಿ, ಟಾಟಾ ಬಾಯ್ ಬಾಯ್.
ಎಲ್ಲಿಗೆ ಹೋಗ್ಕಪ್ಪ ನಾವು?
ಜಯಜಿ
ಅಲ್ಲ, ಎಲ್ಲಿಗೆ ಹೋಗ್ಕಪ್ಪ?
ಹೇಳಪ್ಪಜ್ಜಿ, ಯಾವೂರು?
ಎಲ್ಲಿಗೆ ಹೋಕ್ಕಿ?
ಚಿಂಚಿಲಿಗೆ. ಚಿನ್ನಿ ರೆಡಿಯಾಗಿ ಬಂದದ್ಲಲ್ಲ, ಹೋಟ್ಲಾಗಿದ್ಲು.
ಒಂದು
ಹ್ಞೂ ಆರಾಮದೇನಮ್ಮ?
ಹೌದವ.
ಆರಾಮ. ದಾವಣಗೆರೆಗೆ ಅದಾಳ, ಅಲ್ಲಿಗೆ ಹೋಗ್ರಿ ನೀವು. ನಾನಂತೂ ಯಾವ ನಮ್ಮನೆ ಆಗೇನು, ಹುಚ್ಚು ಹುಚ್ಚದಂಗೆ ಆಗೇನಿ. ಅಲ್ಲನಪ್ಪಾಜಿ ಊರಿಗೆ ಹೊಂಟಾರಲ್ಲ ನೀವು?
ಬಾರಂಟಿ ಹೋಗ ನೀನು. ಇನ್ನ ನಿಮ್ಮ ಫ್ರೆಂಡ್ಸ್ ಯಾರು ಬಂದಿಲ್ಲ ಅಂತ?
ಹೋಗ್ಬರ್ರಿ ಹೋಗ್ಬರ್ರಿ ಹೋಗ್ಬರ್ರಿ, ಹುಷಾರಾಗಿ ಹೋಗ್ಬರ್ರಿ.
ನಿಮ್ಮ ಫ್ರೆಂಡ್ಸ್ ಯಾರು ಬಂದಿಲ್ಲ ಅಂತ?
ಬಂದಾರೆಲ್ಲರೂ. ವಾ ಹೆಂಗಂತ ನೋಡಿ.
ಅಲ್ಲಿ ಸ್ಟಾಪ್.
ಏನು ಮಾಡ್ತಿದ್ದೀರಿ? ಹಾಯ್. ಹಾಂ ಚೆನ್ನಾಗಿದೆಯಪ್ಪ, ನೀನು ಚೆನ್ನಾಗಿದ್ದೀಯಾ? ಹಾಯ್.
ಚಿನ್ನನೇ ಬರಲಿಲ್ಲ.
ಚಿನ್ನು ಬರಲಿಲ್ಲ. ಅಬ್ಬಾ ಮೇಡಮ್ ಅವ್ರು ನೋಡಿ ಹೆಂಗೆ ರೆಡಿ ಆಗ್ಯಾರೆ. ಹ್ಞೂ ಹೋಗಿ ಬಂದ್ರ ನೀವು ದೇವಸ್ಥಾನಕ್ಕೆಲ್ಲ ಹೋಗಿ ಬಂದ್ರಾಗ್ಲೇ? ಹ್ಞೂ
ಸದ್ಯ ಮನೇಲಿದ್ದಂಗ್ಲೇ ಫೋನ್ ಮಾಡ್ದೆ.
ನಮ್ಮ ಸಾಕಮ್ಮರ ಮನೆಗೆ ಬಂದಿದ್ದೆ, ಅವಳು ತವ್ರ ಮನೆ ಇದು. ಎಲ್ಲಿ ಅಕ್ಕ? ಹೌದಾ, ಬರೋಣ ಅಪ್ಪಿ, ಬಾಯ್. ಇಲ್ಲಿ ಬಂದು ಫ್ರೆಶ್ ಅಪ್ ಆಗಿ ಹೋಗ್ತಾ ಇದ್ದೀವಿ. ಬೇಗ ಬಾ, ನಾವು ಮುಂದೆ ಹೋಗಿರ್ತೀವಿ. ಫ್ರೆಂಡ್ಸ್, ನಾವು ಇವಾಗ ದೇವಸ್ಥಾನಕ್ಕೆ ಹೊರಟಿದ್ದೀವಿ, ವೀರಭದ್ರೇಶ್ವರ ದೇವಸ್ಥಾನಕ್ಕೆ. ಫ್ರೆಂಡ್ಸ್, ಆದಷ್ಟು ಅಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀವಿ.
ಎರಡು ಕಡೆ ಕಾಲ ಹಾಕ್ತಿ.
ಹಾಂ ಮೊದಲು ಫ್ರೆಂಡ್ಸ್, ನಾವು ಈ ಮೊದಲು ಅಲ್ಲೇ ಬಂದಿದ್ವಿ ನಾವು ಇಲ್ಲಿಗೆ. ನಮ್ಮ ಪಾಪು ತೊಟ್ಲದಿತ್ತಲ್ಲ, ಅವಾಗ ಹಾಕಿದ್ದೆ ನಾನು. ಫ್ರೆಂಡ್ಸ್, ನಿಮಗೆ ಯಾರಾದರೂ ನೋಡಿಲ್ಲ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಹಾಕಿರ್ತೀನಿ, ಚೆಕ್ ಮಾಡಿ ನೋಡಿ. ಫ್ರೆಂಡ್ಸ್ ನೋಡೋಣ, ನನ್ನ ಫ್ರೆಂಡಿಗೆ ನಾನು ಹೇಳಿದ್ದೀನಿ, ನಾನು ಬರಲ್ಲ ಅಂತ ಹೇಳಿದ್ದೀನಿ. ಯಾವ ಥರ ಇರುತ್ತೆ ಗೊತ್ತಿಲ್ಲ ಸಿಚುವೇಶನು, ಎಕ್ಸೈಟ್ಮೆಂಟ್ ಐತೆ. ಫ್ರೆಂಡ್ಸ್ ಬನ್ನಿ, ನಾವು ಇವಾಗ ದೇವಸ್ಥಾನದ ಒಳಗಡೆ ಹೋಗ್ತಿದ್ದೀವಿ.
ಹುಡುಗಿರು ಕಷ್ಟ ಕಣ. ಕೆರೆ
ಇರಲಿ ಇರಲಿ ಹೇಳು. ಏಯ್ತಿಂದ ಕ್ಲೋಸ್ ಫ್ರೆಂಡು ಗೀತಾ, ಈ ರಿಯಾಕ್ಷನ್ ಇರುತ್ತೆ ಗೊತ್ತಿಲ್ಲ, ನಾನು ಬಂದಿರಲ್ಲ ಅಂತ ಹೇಳಿದ್ದೆ. ನೋಡೋಣ ಬನ್ನಿ ಒಳಗೋದ್ರೆ ಯಾವ ಥರ ಇರುತ್ತೆ ಅಂತ. ಸುಮಾ, ನಾನು ಸುಮಾ ಬಂದಿದ್ದೀವಿ ಇವಾಗ. ಎಲ್ಲರೂ ಸೇರಿದ್ದಾರೆ ಒಳಗಡೆ, ಬನ್ನಿ ಹೋಗೋಣ. ಸಾಕಮ್ಮ ಬರ್ತೀನಿ ಅಂತ ಹೇಳಿದ್ದಾಳೆ, ಬರ್ರಿ ಒಳಗೆ ಹೋಗೋಣ. ಫ್ರೆಂಡ್ಸ್ ನೋಡಿ, ನೇಚರ್ ಎಷ್ಟು ಚೆನ್ನಾಗೈತೆ ದೇವಸ್ಥಾನದ್ದು. ಬನ್ನಿ, ಒಳಗಡೆ ಇದ್ದಾರೇನೋ ನಮಗೆ ಗೊತ್ತಿಲ್ಲ.
ಬಾ ಹೋಗೋಣ. ಕಾಲು ಇವಾಗ ಹಿಂಗೆ ಸುಡ್ತಾ ಇದ್ದಾವೆ ಅಲ್ಲ?
ದರ್ಶನ ಮಾಡ್ಕೊಂಡು ಬರ್ಬೇಕು.
ಫ್ರೆಂಡ್ಸ್ ನೋಡಿ, ಹಣ್ಣು ಕಾಯಿ ಎಲ್ಲ ರೆಡಿ ಮಾಡಿಟ್ಟಿರ್ತಾರೆ, ಬೇಕು ಅಂದರೆ ತೊಗೋಬೋದು.
गले लगा के बैठा दिया फलक पे, मुझे खाक से उठा के।
ಫ್ರೆಂಡ್ಸ್ ನೋಡಿ, ಇಲ್ಲಿಗೆ ಹಿಂಗೆಲ್ಲ ಬರ್ತಾರೆ, ಊಟ ಮಾಡ್ಕೊಂಡು ಹೋಗ್ತಾರೆ. ಇಲ್ಲೂ ಪ್ರಸಾದ ವ್ಯವಸ್ಥೆನೂ ಇರುತ್ತೆ.
ಫ್ರೆಂಡ್ಸ್, ಈ ಮೂಮೆಂಟು ತುಂಬ ಎಕ್ಸೈಟ್ಮೆಂಟ್ ಇತ್ತು. ಅಂದರೆ 22 ವರ್ಷದ ಮೇಲೆ ನಾವು ನಮ್ಮ ಕ್ಲೋಸ್ ಫ್ರೆಂಡನ್ನ ಮೀಟ್ ಮಾಡ್ತಿರೋ ಅಂಥ ಒಂದು ಫೀಲ್ ಇದೆ ಅಲ್ವಾ. ಆ ಟೈಮಲ್ಲಿ ನನಗೆ ಬೇರೆ ಕೈಲಿ ಫೋನ್ ಕೊಡಬೇಕು, ವೀಡಿಯೋ ಮಾಡಿಸ್ಬೇಕು, ಆ ಥರ ಐಡಿಯಾ ಏನೂ ಬರಲಿಲ್ಲ. ಆಯಿತು, ಯಾರಿಗಾದರೂ ಹೇಳಿದರೆ ಪಾಪ ಮುಂಚೆನೇ ಮೂಮೆಂಟ್ ಸ್ವಲ್ಪ ನನಗೆ ಕ್ಯಾಪ್ಚರ್ ಮಾಡಿಕೊಡಿ ಅಂತ ಹೇಳಿದರೆ ಪಾಪ ಮಾಡ್ತಿದ್ರು ಏನೋ.
ಬನ್ನಿ ಫಸ್ಟ್ ಹೋಗೋಣ.
ನನಗೆ ಅದ್ರ ಬಗ್ಗೆ ಗೊತ್ತಿಲ್ಲ, ಐಡಿಯಾ ಏನಾಗುತ್ತೆ ಅನ್ನೋದು ಗೊತ್ತಿಲ್ಲ. ಬಿಡು, ನನ್ನ ಹತ್ರ ಫೋನ್ ಇರುತ್ತೆ ಮಾಡ್ಕೊಡೋಣ ಅಂತ ಅಂದ್ಕೊಂಡೆ ನಾನು. ಆ ಕ್ಷಣ ವೀಡಿಯೋ ಮಾಡಬೇಕು ನಾನು, ಆ ಥರ ಎಲ್ಲ ಏನೂ ಬರಲೇ ಇಲ್ಲ ನನಗೆ ಮೈಂಡಿಗೆ. ಫ್ರೆಂಡ್ಸ್, ಅದೊಂಥರ ತುಂಬ ಚೆನ್ನಾಗಿತ್ತು ಆ ಫೀಲು.
ಅಳದ್ ಸಾಕು.
ವಿಜಿ ಹೆಂಗಿದೀಯ?
ಇವ್ರಿಗೆ ವೇಟಿಂಗು ಸುಮಾಗೆ ಬರ್ತಾರೆ ಬರ್ತಾರೆ ದೇವಸ್ಥಾನಕ್ಕೆ ಹೋಗಕ್ಕೆ.
ಸಾರಿ ಸುನೀತಾ
ಚೆನ್ನಾಗಿದ್ಯಾ?
ಕಣೆ, ಸಾರಿ ಕಣೆ, ನನಗೆ ಗೊತ್ತಿಲ್ಲ.
ಮಮತಾನೆ.
ಅಯ್ಯೋ ಚೆನ್ನಾಗಿದ್ಯಾ? ಯಪ್ಪ ಜಡ್ಜ್
ಗೀತಾ ಸ್ಕ್ವೇರ್
ಜ್ಯೋತಿ ಚೆನ್ನಾಗಿದ್ದೀನಿ.
ಖುಷಿ ಆಯ್ತು ಕಣೆ. ನನ್ ಮಕ್ಳು ನಮ್ಮ ಮನೆಯವರೆಲ್ಲ.
ಸಾರಿ ಮರ್ತ್ಬಿಟ್ಟಿದ್ದೀನಿ, ನಾವೆಲ್ಲ ತುಂಬಾ ದಿನ ಆಯ್ತಲ್ಲ ಹಂಗಾಗಿ. ಫ್ರೆಂಡ್ಸ್ ಎಲ್ಲರೂ ಚೆನ್ನಾಗಿದ್ದೀರಾ? ಸಾಕಮ್ಮ, ಇವಾಗ ಬಂದ್ಲು. ಎಲ್ಲೆಲ್ಲೋ ಎಲ್ಲೆಲ್ಲೋ ಇದಾರೆ ನೋಡ ಎಲ್ಲರೂ. ಹೆಂಗ್ ತೆಗಿಬೇಕು? ಯಾರು ನಿಂತ್ಕೊಂಡಂಗೆ ಇಲ್ಲ. ಏ ಹಾಯ್ ಮಾಡ್ರಿ ಎಲ್ಲರೂ. ಅಲ್ಲೇ ಫಸ್ಟ್ ಹೋಗ್ಬರ ನಡಿಯೇ, ಆಮೇಲೆ ಎಲ್ಲರೂ ಕುತ್ಕೊಂಡು ತಗ್ಸ್ಕೊಳ್ಳೋಣ. ಅಡಿ ಎಲ್ಲರೂ ದೇವ್ರ ದರ್ಶನ ಮಾಡ್ಕೊಂಬರೋಣ ಅಂತ ಹೊರಟಿದೀವಿ.
ಫ್ರೆಂಡ್ಸ್, ಒಳಗಡೆ ವೀಡಿಯೋ ಮಾಡೋಂಗಿಲ್ಲ ಇರಲಿಲ್ಲ ದೇವ್ರದ್ದು, ಹಾಗಾಗಿ ಸುಮ್ಮನೆ ದೇವ್ರದ್ದೆಲ್ಲ ಏನು ತೋರಿಸಿಲ್ಲ. ಹಾಗೆ ನಾವೆಲ್ಲ ದರ್ಶನ ಮಾಡ್ತಾ ಇರೋದಷ್ಟೇ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ.
ಈಗ ಹಚ್ಚಿಬಿಡ ಹಂಗೆ.
की ये दुआ है कभी दूर तू न जाए, तेरे बिना हो जीना वो दिल कभी न आए।
ಫ್ರೆಂಡ್ಸ್, ಇವತ್ತಿನ ದಿನ ಎಲ್ಲ ನಮಗೆ ದೇವಸ್ಥಾನದಲ್ಲಿ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟಂಥ ಚಿದಾನಂದಪ್ಪ ಇವರು ದೇವಸ್ಥಾನದ ಕಮಿಟಿ ಅಧ್ಯಕ್ಷರು, ಅವರಿಗೊಂದು ಸಣ್ಣದಾಗಿ thanks ಹೇಳಿದ್ವಿ.
ಇವಾಗೆಲ್ಲ ನಮ್ಮ ಸ್ಕೂಲಿಗೆ ಹೋಗ್ತಿದೀವಿ. ಮೊದಲು ಎಲ್ಲರೂ ದೇವಸ್ಥಾನದಲ್ಲಿ ಮೀಟ್ ಮಾಡೋಣ ಅಂತೇಳಿ ದೇವಸ್ಥಾನಕ್ಕೆ ಬಂದಿದ್ವಿ. ಫ್ರೆಂಡ್ಸ್ ನೋಡಿ, ಕೀ ಮರ್ತ್ ಬಿಟ್ಟಾಳೆ, ಎಲ್ಲಿ ಬಿಟ್ಟಾಳೆ ಗೊತ್ತಿಲ್ಲ. ಇವಳು ಹುಡುಕ್ತಾ ಇದ್ದಾರೆ ಇವಾಗ. ಹೆಣ್ಮಗು ಹೆಣ್ಮಗು ಕೀ ಮರ್ತ್ ಬಂದ್ಬಿಟ್ಟಿದೆ, ಎಲ್ಲಿ ಕಳ್ಕೊಂಡೈತೆ? ಫ್ರೆಂಡ್ಸ್ ಎಲ್ಲರೂ ನೋಡಿ, ಇಲ್ಲೊಂದು ಕಾರ್ ಐತಲ್ಲ, ಬಾರಿ ಹೋಗೋಣ ಯಾವ್ದ್ರಾಗಾದ್ರೇನು.
ಫ್ರೆಂಡ್ಸ್, ಅಷ್ಟೊತ್ತಿಗೆ ಹೇಮ ಫೋನ್ ಮಾಡಿದ್ಲು, ಬಸ್ ಸ್ಟಾಪಲ್ಲಿದ್ದೀನಿ ಅಂತೇಳಿ. ಹಾಗಾಗಿ ನಾವೇ ಬರ್ತೀವಿ ಅಲ್ಲೇ ಇರು ಅಂತೇಳಿ ಕರ್ಕೊಂಡು ಬರೋಣ ಅಂತ ಬಂದಿದ್ದೀವಿ ನಾವು ಇವಾಗ. ಫ್ರೆಂಡ್ಸ್, ಇವತ್ತಿನ ದಿನ ತುಂಬ ಚೆನ್ನಾಗಿತ್ತು. ಎಷ್ಟು ಖುಷೀಲಿ ಎಂಜಾಯ್ ಮಾಡಿದ್ವಿ ಅಂದರೆ, ಇವತ್ತಿನ ದಿನ ಬರುತ್ತೆ ನಾವೆಲ್ಲರೂ ಮತ್ತೆ ಸಿಗ್ತೀವಿ ಅಂತ ಸ್ವಲ್ಪನೂ ಅಂದ್ಕೊಂಡಿರಲಿಲ್ಲ ನಾನಂತೂ.
ನೋಡಿ, ನಮ್ಮನ್ನೆಲ್ಲ ಬಿಟ್ಟು ಇವರೆಲ್ಲ ತಿನ್ಲಿಕ್ಕೆ ತಿಂತಾ ಇದಾರೆ.
ಅಷ್ಟು ಎಂಜಾಯ್ ಮಾಡಿದ್ವಿ. ನಮಗಂತೂ ಟೈಮೇ ಸಾಕಾಗಲಿಲ್ಲ ಅಂತ ಹೇಳ್ಬೋದು. ಬೆಳಗ್ಗೆಯಿಂದ ಸಂಜೆವರೆಗೂ ನಮ್ಮದು ಇದೇ ಆಗೋಗಿತ್ತು. ಇಲ್ಲೇನೋ ಸ್ವಲ್ಪ ಟೈಮ್ ಆಯಿತು ಅನ್ನೋದು ಬಿಟ್ಟರೆ ಎಲ್ಲರೂ ಪರಿಚಯ ಮಾಡ್ಕೊಂಡ್ವಿ. ಎಲ್ಲರೂ ಅವ್ರವ್ರು ಏನು ಮಾಡ್ತಿದ್ದಾರೆ, ಹೊಸದಾಗಿ ಅವರೆಲ್ಲ ಹೆಸರುಗಳನ್ನ ಹೇಳ್ಕೊಂಡ್ರು, ಅವ್ರ ಪರಿಚಯನ ಮಾಡ್ಕೊಂಡ್ರು, ಅವ್ರು ಏನು ಮಾಡ್ತಿದ್ದಾರೆ, ಅವ್ರಿಗೆ ಎಷ್ಟು ಮಕ್ಕಳು ಎಲ್ಲ ಹೇಳ್ಕೊಂಡ್ರು. ಅದೆಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಿಲ್ಲ, ತುಂಬ ಲೆಂತಿ ಆಗುತ್ತೆ ವೀಡಿಯೋ ಅಂತೇಳಿ. ಹಾಗೆ ನಾವೆಲ್ಲರೂ ಜೊತೆಗಿರೋದೆಲ್ಲ ನಿಮ್ಮ ಜೊತೆ ಹಾಗೆ ಶೇರ್ ಮಾಡ್ಕೊಂಡಿದ್ದೀನಿ. ನಿಮ್ಗೆಲ್ರಿಗೂ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ.
ಬಾ ಸೆಂಟಿಮೆಂಟು.
ಏ ಮಕ್ಕ ತೋರ್ಸಿ ಕಾಣ್ತಿಲ್ಲ ನೀನು.
ಫ್ರೆಂಡ್ಸ್ ನೋಡಿ, ಮೊದಲು ವೀರಭದ್ರೇಶ್ವರ ದೇವಸ್ಥಾನದಲ್ಲಿ ಸಿಗೋದು, ಆಮೇಲೆ ಸ್ಕೂಲ್ ಹತ್ರ ಹೋಗೋದು, ಆಮೇಲೆ 11:30 ಅಷ್ಟೊತ್ತಿಗೆ ವಿಜಯ್ ಆಫೀಸ್ಗೆ ಹೋಗೋದು, ಅಲ್ಲಿ ಟಿಫನ್ ಗಿಫನ್ ಮಾಡ್ಕೊಂಬರೋದು ಅನ್ನೋದಿತ್ತು. ಆದರೆ ಟೈಮ್ ಆಗಿರೋದ್ರಿಂದ ಶೆಡ್ಯೂಲ್ ಚೇಂಜ್ ಮಾಡಿದ್ದಾರೆ ಅಂತ ಅನಿಸುತ್ತೆ. ಹಾಗಾಗಿ ನಾವು ಸ್ಕೂಲ್ ಹತ್ರ ಹೋಗೋಕ್ಕಾಗಲಿಲ್ಲ. ನಮ್ಮ ಸ್ಕೂಲ್ ಹತ್ರ ಹೋಗಬೇಕು, ಅಲ್ಲಿ ಕಳೆದಂಥ ಕ್ಷಣಗಳನ್ನೆಲ್ಲ ನಿಮ್ಮ ಜೊತೆ ಮೆಲ್ಕು ಹಾಕಬೇಕು ಅನ್ನೋದು ತುಂಬ ಇತ್ತು ನನಗೆ. ಅದೊಂದು ಮಾಡೋಕ್ಕಾಗಲಿಲ್ಲ, ಅದು ತುಂಬ ಬೇಜಾರಿದೆ.
ಅವಳು ಮೈಸೂರಿಂದ ಬರೋದು.
22ನೇ ತಾರೀಕು ಶುಭ ದಿನ. ಇವತ್ತು ಈ ಸೇರ್ತಕ್ಕಂಥದ್ದು ಏನು ಉದ್ದೇಶ ಏನು, ಅಭಿಭವರು ಸಂಕ್ಷಿಪ್ತವಾಗಿ ಮಾತಾಡ್ತಾರೆ.
ಕಾರಣ ಏನಂದ್ರೆ, ನಿರಂತರ 22 ವರ್ಷಗಳ ಸುದೀರ್ಘ ನಮ್ಮ ಜೀವನದ ಎಲ್ಲ ಕ್ಷಣಗಳನ್ನ ನಾವು ಅನುಭವಿಸ್ತೀವಿ. ಆ 22 ವರ್ಷಗಳ ಹಿಂದೆ ನಾವೀಗ ಬಂದಿದ್ದೀವಿ. ಇವನ್ ನಾವಿವತ್ತು SSLC ವಿದ್ಯಾರ್ಥಿಗಳೇ ಆಗಿದ್ದೀವಿ ಅನ್ನೋವಷ್ಟು
ಫೀಲ್ ಆಗ್ತೈತೆ.
ಫ್ರೆಂಡ್ಸ್, ನಾವು ನಮ್ಮ ಸರ್ಗಳಿಗೂ ಇನ್ವೈಟ್ ಮಾಡಿದ್ವಿ, ಸರ್ ಟೀಚರ್ಸ್ಗೆಲ್ಲರಿಗೂ. ಇವಾಗ ನಮ್ಮ PR sir ಬಂದಿದ್ದಾರೆ, ಹಿಂದಿ ಸರ್ ಇವರು.
ಸರ್ ನಮಸ್ತೆ ಸರ್.
ಹಿಂದಿ ಕ್ಲಾಸ್ ಸ್ಟಾರ್ಟ್ ಆಗುತ್ತೆ. ಇಲ್ಲಿವರೆಗೂ ಪಿ ಸರ್ ಪಿ ಮಾಡಿಸಿದ್ರು, ಈಗ ಹಿಂದಿ ಕ್ಲಾಸ್ ಸ್ಟಾರ್ಟ್ ಆಗುತ್ತೆ. ಈಗ ಸರ್ ಬಂದಿರೋದ್ರಿಂದ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡೋಣ. ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂತಹ ನಮ್ಮ ನೆಚ್ಚಿನ PR sir ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು. ಅದೇ ರೀತಿ ನಮ್ಮನ್ನೆಲ್ಲರನ್ನೂ ಕೂಡ ಶನಿವಾರ ದಿವಸ ಒಂದು ಕೋಲ್ ಹಿಡ್ಕೊಂಡು ವಿಷಯ ಹಿಡ್ಕೊಂಡು ಏಕ್ ದೋ ತೀನ್ ಮಾಡಿಸ್ತಿರ್ತಕ್ಕಂಥ ನಮ್ಮ ಅಲ್ಲಪ್ಪ ಸರ್ ಅವರು ಕೂಡ ಈ ಕಾರ್ಯಕ್ರಮಕ್ಕೆ ನಮ್ಮೆಲ್ಲರನ್ನೂ ಕೂಡ ನೋಡಲಿಕ್ಕೆ ಆಗಮಿಸಿದ್ದಾರೆ. ಅವ್ರಿಗೂ ಸಹಿತ ನಮ್ಮ ನಿಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಸುಸ್ವಾಗತವನ್ನು ಬಯಸ್ತೇನೆ.
ತಕ್ಷಣ ಬಂದಿರತಕ್ಕಂಥ ನಮ್ಮ ಈ ಗುರುಗಳಿಗೆ ತುಂಬ ನಾನು ಚಿರಋಣಿ. Thank you. ನಾನೆಲ್ಲ ಫಸ್ಟ್ ನಾನು ಮೋಹನ್ಗೆ thank you ಹೇಳ್ತೀನಿ. ಆ್ಯಕ್ಚುಲಿ ಮೋಹನ್ ನನಗೆ ನಂಬರ್ ಕೊಟ್ಟಿದ್ದಕ್ಕೆ ಶ್ವೇತಾಗೆ ನಾನು ಮಾತಾಡಿ ಸ್ವಲ್ಪ ಎಲ್ಲ ಫ್ರೆಂಡ್ಸ್ ಎಲ್ಲ ಮಾತಾಡ್ಕೊಳ್ಳೋಣ, ಗ್ರೂಪಲ್ಲಿ ಸೇರ್ಕೊಳ್ಳೋಣ. ಎಷ್ಟೊಂದು ಜನ ಇವಾಗ ನನ್ನ ಹಸ್ಬೆಂಡ್ ಎಷ್ಟೊಂದು ಜನ ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು ಪಾರ್ಟಿ ಎಲ್ಲ ಮಾಡ್ಕೊಂಡು ಸಿಗಾಡ್ಕೊಂಡು ಅವರ ಮೆಮೊರೀಸ್ ಎಲ್ಲ ರೀಕಾಲ್ ಮಾಡ್ಕೊಂಡಾಗ ನನಗೆ ತುಂಬಾ ಬೇಜಾರಾಗಿತ್ತು. ನಾವು ಹಿಂಗೆ ಇದೀವಿ, ಅವ್ರಿಗಿಂತ ಆ್ಯಕ್ಚುಲಿ ಯಂಗ್ಸ್ಟರ್ ನಾವೆಲ್ಲ, ಅವ್ರು ಓಲ್ಡ್ ಬ್ಯಾಚ್. ಸೊ ಅವಾಗ ನಂಗೆ ತುಂಬ ಫೀಲ್ ಆಯಿತು. ಮೋಹನ್ಗೆ ಹೇಳಿದೆ, ಸೊ ನಂಬರ್ ಕೊಡುತ್ತಾ, ಶ್ವೇತಾ ನಂಬರ್ ಕೊಟ್ಟರು. ಸೊ ಅಲ್ಲಿಂದ ಸ್ಟಾರ್ಟ್ ಆದ ಎಲ್ಲ ಗ್ರೂಪ್ಗಳಿಗೂ thank you. ಎಲ್ಲರಿಗೂ ಗ್ರೂಪಲ್ಲಿ ಸೇರ್ಕೊಂಡು ಎಲ್ಲ ಶೇರ್ ಮಾಡ್ತಾ ಇರೋದಕ್ಕೆ ಖುಷಿ ಆಗ್ತಾ ಇದೆ. ಎಲ್ಲರಿಗೂ ಮೀಟ್ ಮಾಡಿ ಭಾಳನೇ ಖುಷಿ ಆಗ್ತಾ ಇದೆ. First time.
ಎಷ್ಟೊಂದು ಮಾತಾಡಿದ್ಲು, ಎಷ್ಟು ಮಾತಾಡೋದಿಲ್ಲ ಅಂತೇಳಿ.
Thank you all.
ಇಲ್ಲಿ ಪ್ರೌಢಶಾಲಾ ಬೋಧಕರಲ್ಲಿ ದೈಹಿಕ ಶಿಕ್ಷಣ ಶಿಕ್ಷಕನಾಗಿ ಕೆಲಸ ಮಾಡ್ತಾ ಇದ್ದೇನೆ. ನನಗೆ 3 ಜನ ಮಕ್ಕಳು, ಇಬ್ಬರು ಗಂಡು ಮಕ್ಕಳು, ಒಬ್ಬಳು ಮಗಳು. ಅಲ್ಲಿ.
ಫ್ರೆಂಡ್ಸ್, ಇವರು ನಮ್ಮ BJJ miss Girijamma. ಇವರು ಸ್ವಲ್ಪ ಲೇಟಾಗಿ ಬಂದರು. ಎಲ್ಲರೂ ಪರಿಚಯ ಮಾಡ್ಕೊಂಡ್ಬಿಟ್ಟಿದ್ವಿ ಅವಾಗಲೇ. ನಾನು ಸ್ವಲ್ಪ ಲೇಟಾಗಿ ಬಂದುಬಿಟ್ಟೆ, ನಾನು ಇಂಥ ಒಂದು ಕ್ಷಣನ ಮಿಸ್ ಮಾಡ್ಕೊಂಡ್ಬಿಟ್ಟೆ ಅಂತ ತುಂಬ ಫೀಲ್ ಮಾಡ್ಕೊಂಡ್ರು.
ಹೈಸ್ಕೂಲ್ನ ತಾಯಿ ಗಿರಿಜಾ ಮಿಸ್ ಬಂದಿದ್ದಾರೆ. ಅನ್ನ ಹಾಕಿದ ತಾಯಿ ಮೊದಲ ಗುರು ಆದ್ರೆ ಅಕ್ಷರ ಕಲಿಸಿದ ತಾಯಿ ಎರಡನೇ ಗುರು ಅನ್ನೋದಕ್ಕೆ ಸಾಕ್ಷಿ.
ಫ್ರೆಂಡ್ಸ್, ನಮಗೆ ಗುರುವಾಗಿ, ಪೋಷಕರಾಗಿ, ಸ್ನೇಹಿತರಾಗಿ ನಮಗೆ ಆತ್ಮವಿಶ್ವಾಸ ಮತ್ತು ಜ್ಞಾನವನ್ನು ತುಂಬಿ ನಮ್ಮ ಬದುಕನ್ನು ಬಲಪಡಿಸಿದಂಥ ಗುರುಗಳಿಗೆ ನಮ್ಮದೇ ರೀತಿಯಲ್ಲಿ ಒಂದು ಗುರುವಂದನೆಯನ್ನು ಸಲ್ಲಿಸಿದ್ವಿ. ಅದು ನಮ್ಮ ಅದೃಷ್ಟ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಅದರಲ್ಲೂ ನಮ್ಮದು 2002ರಲ್ಲಿ 10th batch. ಆ ಎಲ್ಲರೂ ಸೇರಿ, ಅಂದರೆ ಈಗ ಒಂದು 22 ವರ್ಷಗಳ ನಂತರ ಈ ಗುರುವಂದನೆಯನ್ನು ಸಲ್ಲಿಸಿದ್ವಿ. ನಮ್ಮ ಬದುಕಿನ ಉದ್ದಕ್ಕೂ ಎಂದು ಮರೆಯುವಂತಹ ಸುದಿನ ಅಂತಲೇ ಹೇಳ್ಬೋದು.
ನಾವು ಅನಿವಾರ್ಯವಾಗಿ ಕ್ಲಾಸ್ ಸ್ಟಾರ್ಟ್ ಮಾಡ್ಬೇಕಂದ್ರೆ ಒಂದಿಬ್ರು ಹೊಡ್ಕೊಂಡೇ ಸ್ಟಾರ್ಟ್ ಮಾಡೋಕ್ಕಾಗಿತ್ತು. ಯಾಕಂದ್ರೆ 2-3 ಸೆಕ್ಷನ್ ಸೇರಿಸಿ ಬಾಪೂಜಿ ಅಲ್ಲಿ ಸೆಂಟ್ರ್ ಹಾಕ್ಬಿಡ್ತಿದ್ರಲ್ಲ, ಕಡಿಮೆ ಅಂದ್ರೆ 150 ಹುಡುಗರು ಕುತ್ಕೊಳ್ಳೋರು. ಬರ್ತಿದ್ದಂಗೆ ಮತ್ತೆ ಯಾರು ಗಲಾಟೆ ಮಾಡ್ತಾರೆ ಅವ್ರನ್ನ ಒಬ್ಬರು ಚಾಪಿಸ್ ಮೇಲೆ ಎಲ್ಲರೂ ಏನಾಗ್ತಿದ್ರು, ಸೈಲೆಂಟ್ ಆಗ್ತಿದ್ರು. ಆಮೇಲೆ ನಮ್ಮ ಪಾಠ ಸ್ಟಾರ್ಟ್.
ಎಲ್ಲರಿಗೂ ಮತ್ತೊಮ್ಮೆ ನಮಸ್ಕಾರಗಳು. ಯಾಕೆಂತೇಳಿದ್ರೆ ಆಗಲೇ ನೀವು ಹೇಳಿದ್ರಿ, ಹೆತ್ತ ತಾಯಿ ಒಬ್ಬರಾದರೆ ಅಕ್ಷರ ಜ್ಞಾನವನ್ನು ಕೊಟ್ಟಂಥ ತಾಯಿ ಮತ್ತು ಗುರು ತಂದೆ ಸಮಾನರು.
ಈ ಕಡೆ ನೋಡ್ತಾಳೆ, ಆ ಕಡೆ ನೋಡಲ್ಲ.
ಬರ್ರಿ, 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 ಬರ್ರಿ.